ಅವರು ಮೂವಿ ನೋಡಿ ಅವ್ರು ಬಂದಿದ್ರು.
ಏನ್ ಮಾಡಿದ್ರು ಕಂದ?
ಏನ್ ಮಾಡಿದ್ರು ಅಂದ್ರೆ,
ಹಾ,
ಅಕ್ಕ ಕೊದ್ದಿದ್ರು, ಅದೇ ನಂಗೆ ಬೇಜಾರಾಗಿದ್ದು. ಅವಾಗ ನಾನು ತುಂಬಾ ಅಳ್ದೆ.
ನೀ- ನೀನು ಫುಲ್ ಫಿಲ್ಮ್ ನೋಡ್ದ ಕಂದ?
ಹೌದು.
ಯಾರು ಇಷ್ಟ ಅದು ತುಂಬಾ ನಿಂಗೆ?
ಆ ಅಕ್ಕನೇ.
ಅಕ್ಕನೇ ತುಂಬಾ ಇಷ್ಟ.
ಹೌದು.
ದೇವಿ ಅ- ಅಣ್ಣ ಅಳ್ತಿತ್ತಲ್ಲ ಬಾಬು, ನೋಡ್ದ ಅದು ನೀನು?
ಹಾ,
ಅಣ್ಣ ಅಳ್ತಿತ್ತಲ್ಲ, ನೋಡ್ದ ಮಗ ಅದು?
ನೋಡ್ದೆ.
ಬೇಜಾರಾಯ್ತಾ?
ಬೇಜಾರಾಯ್ತು.
ಅಣ್ಣಗೊಂದ್ ಮುತ್ತ ಕೊಟ್ಬಿಡು.
ಹ್ಮ್.
ಓಕೆ.
ಓಕೆ.
ಆಮೇಲೆ ಪಿಕ್ಚರ್ ಅಲ್ಲಿ ಏನ್ ಇಷ್ಟ ಆಯ್ತು ಕಂದ ಮತ್ತೆ ನಿಂಗೆ?
ಫೈಟಿಂಗ್ ಇಷ್ಟ ಇತ್ತು. ಫೈಟಿಂಗ್.
ಇದು ಯಾವ್ದದು? ಫೇತಿಂಗು ಫೇತಿಂಗು ಲಾಸ್ಟ್.
ಹಾ, ಲಾಸ್ಟ್ ಇರೋರು.
Okay okay. ಆಮೇಲೆ ಮತ್ತೆ ಕಂದ, ನಿಮ್ಮನೇಲಿ ಮಾತಾಡ್ತಾರಲ್ಲ ಹಂಗೆ ಮಾತಾಡಿದ್ರ ಪಿಕ್ಚರ್ ಅಲ್ಲೆಲ್ಲ ಭಾಷೆ?
ಹೌದು.
ಹೋದ ಮಗ್ನೆ?
ನಾವು ಮಲಯಾಳವರು, ಅವ್ರು ಕನ್ನಡವರು.
ಓ ಹೌದಾ, ಸರಿ. ಇಷ್ಟ ಆಯ್ತಾ?
ಹೌದು, ಇಷ್ಟ ಆಯಿತು.
ಅತ್ತ ಮಗ ನೀನು?
ಹಾ,
ಅಕ್ಕಂಗ್ ಹೊಡೆದ್ರಲ್ಲ, ನೋವಾಯ್ತಾ ನಿಂಗೆ?
ತುಂಬ ಅಳು ಬಂತು.
ಯಾಕೆ ಅಳು ಬಂತು? ನಾನು ಅತ್ತಾಗಲ್ದ, ನಾನು ಸತ್ತೋದಾಗಲ್ದ?
ಸತ್ತೋಗ್ದಾಗ.
ಇಷ್ಟ ಆಯ್ತಾ?
ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು,
ತುಂಬಾ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ನಮ್ಮ ಮೂವಿ ಹಿಟ್ ಆಗುತ್ತಾ?
ಓ, ಹಿಟ್ಟಾಗುತ್ತೆ.
ಹೌದಾ? Thank you.
Super ಕಂದ. ಮಕ್ಳು ಬಾಯಲ್ಲಿ ಯಾವಾಗ್ಲೂ ನಿಜನೇ ಬರದಂತೆ ನೋಡಿ, ಏನ್ ಟ್ರೈನ್ ಮಾಡೋ ಅವಶ್ಯಕತೆನೇ ಇಲ್ಲ, ಎಷ್ಟು ನೀಟಾಗಿ ಮಾತಾಡಿದ್ರಂತ. ಕಂದ, ಇವಾಗ ಅಲ್ಲಿ ನೋಡ್ತಿದಾರಲ್ಲ ಅವರಿಗೆ, ಅವ್ರಿಗೆ ಏನಂತ ಹೇಳ್ತೀಯಾ?
ಹಾ,
ಸಿನಿಮಾ ನೋಡಿ ಬಂದು ಅನ್ನಕ್ ಹೆಂಗ್ ಹೇಳ್ತೀಯಾ?
ಸಿನಿಮಾ ನೋಡಿ ಆ ಸಿನಿಮಾ ಚೆನ್ನಾಗಿದೆ ಅಂತೀನಿ.
ಆಮೇಲೆ ನೀವು ಬಂದು ನೋಡ್ಬೇಕು ಅಂತ ಹೇಳ್ಬೇಕು.
ಹಾ, ಹೇಳ್ತೀನಿ.
ಹೇಳ್ಕಂದ. ಹಾ,
ನೀವು ಯಾವಾಗಲೂ ಬನ್ನಿ ಇಲ್ಲಿಗೆ, ಈ ಮೂವಿ ನೋಡಿ.
ಓ ಸೂಪರ್, ಸೋ ಸ್ವೀಟ್. ಇದೇ ಸಂದರ್ಭದಲ್ಲಿ
ಥಿಯೇಟರ್ ಬಂದು ನೋಡಿ,
ಎಲ್ಲಿ ನೋಡ್ಬೇಕು?
kannada ಸಿನಿಮಾನ kannada ಸಿನಿಮಾನ
ಥಿಯೇಟರ್ ಬನ್ನಿ. ಹಾ, kannada ಸಿನಿಮಾನ ಬಂದು ನೋಡಿ.
ನೋಡಿ, ನಾನು ನೆಕ್ಸ್ಟ್ ಡೈಲಾಗ್ ಹೇಳ್ಕೊಳೋ ಅವಶ್ಯಕತೆನೇ ಇಲ್ಲ. ಲವ್ಲಿ.
I love you too.
ಹೌದು, ಅದೇ ಹೇಳಿದ್ರು ಅವರು ಆಕ್ಚುಲಿ. ಹಾ, ಬನ್ನಿ, ಅವ್ರ ಪೇರೆಂಟ್ಸ್ ಬನ್ನಿ ಪ್ಲೀಸ್. ನಿಮಗೆ ನಿಮ್ ಓ ನಿಮ್ ಲವ್ ಸಕ್ಸಸ್ಫುಲ್ ಆಗಿದೆ ಅಂತ ಇವ್ರನ್ನ ನೋಡಿದ್ರೆ ನಂಗೆ ಗೊತ್ತಾಗಿದೆ.
It's okay.
ನಿಜವಾಗ್ಲೂ
ಇಲ್ಲ, ಆಕ್ಚುಲಿ ನಮ್ದು ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ತರ ಆಯ್ತು.
ಹೌದಾ?
ಕಣ್ ಕಣ್ಣಲ್ಲಿ ನೀರ್ ಹಾಕ್ಸೋದು ಅಷ್ಟು ಈಸಿ ಕೆಲಸ ಅಲ್ಲ. ಕೆಲವೇ ಕೆಲವು ಫಿಲಮ್ಗಳಲ್ಲಿ ಮಾತ್ರ ಕಣ್ಣಲ್ಲಿ ನೀರ್ ಹಾಕುವಂತ ಒಂದೊಂದು ಸೀನ್ಗಳು ಬರೋಂಥದ್ದು. ಕುತ್ಕೊಂಡು ಅಳು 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 ಅಳ್ತಿದಾರೆ ಇವ್ರಿಬ್ರು ನೋಡ್ಕೊಂಡು. ನನಗಿಲ್ಲಿ ದುಃಖ ಆಗ್ತಾ ಇದೆ ನಿಜವಾಗ್ಲು. ನಿಜವಾಗ್ಲು ಸರ್, ತುಂಬಾ ನಿಜ ನಿಜವಾಗ ಸೀರಿಯಸ್ ಆಗಿ ಏನೋ ನಡೀತಾ ಇದೆ ಇಲ್ಲಿ ಅಂತಾನೆ ಫೀಲ್ ಆಗ್ತಿತ್ತು. ಎಲ್ಲರಿಗೂ ಇಷ್ಟ ಆಗುತ್ತೆ. ಆಲ್ the best sir, ನಿಜವಾಗ್ಲು. ಇನ್ನು.
ಎಲ್ಲ ಟೀಮ್ ಅವ್ರಿಗೆಲ್ಲ ಆಲ್ the best ಹೇಳ್ತೀನಿ. ಸಖತ್ತಾಗಿದೆ ಮೂವಿ ಮಾತ್ರ, ಎಮೋಷ್ನಲ್ ಆಗಿದೆ. ನಿಮ್ಮಿಬ್ರು ಆ್ಯಕ್ಟಿಂಗ್ ಸೂಪರ್. ನಿಮ್ಮಿಬ್ರು ಆ್ಯಕ್ಟಿಂಗ್, ನಿಮ್ಮ ಆ್ಯಕ್ಟಿಂಗ್ ನೋಡಿದ್ರೆ ಆ್ಯಕ್ಚುಲಿ ಇವಳು ಮಮ್ಮಿ ಬಾ ಹೊಡಿಯೋಣ ಅವ್ರಿಗೆ ಅಂತ. ಸೊ ಅಷ್ಟೇ, thank you so much.
okay, ಕಂದ, ಇನ್ನೇನಾದ್ರೂ ಬಾಕಿ ಇದೆಯಾ ಮಗ್ನೆ?
ತುಂಬ ಬಾಕಿ ಇದೆ.
ಓಕೆ.
ತುಂಬ ಅಳ್ತಿದ್ದೆ.
ಹೌದಾ? ಗೊತ್ತಾಯ್ತು.
ಹೌದು.
ಹಾ, ಗೊತ್ತಾಯ್ತು.
All the best.
ಅವ್ರಿಗೆ ಹೇಳು, ಹೀರೋ ಹೀರೋಯಿನ್ಗೆ.
All the best sir.
Okay, so sweet. Thank you, thank you.
It's okay.
It's okay.
Okay.
ಹಾಂ, thank you. ಹಾಂ, ಸೊ ಬನ್ನಿ ಪ್ಲೀಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.